ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ನಿಮಗೆ ಒಬ್ಬ ಸ್ಪೆಷಲ್ ಆಗಿರುವಂತಹ ಪರ್ಸನ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಇವರು ಶಿವಮೊಗ್ಗದ ಫೇಮಸ್ ಡಾಕ್ಟರ್. ಅಷ್ಟೇ ಅಲ್ಲ, motivational ಸ್ಪೀಚ್ನ ಕೊಡ್ತಾರೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಸಿಕ್ಕಾಪಟ್ಟೆ ವೈರಲ್, ನೋಡಿರ್ತೀರಾ ಇವರ ವಿಡಿಯೋಗಳನ್ನು. ಇನ್ಸ್ಟಾಗ್ರಾಮಲ್ಲಿ ಸ್ಟಾರ್ ಅಂತಾನೆ ಹೇಳ್ಬೋದು, ಸಿಕ್ಕಾಪಟ್ಟೆ ಇವರ ವಿಡಿಯೋಸ್ಗಳೆಲ್ಲ ವೈರಲ್ ಆಗ್ತಾರೆ. ಅಷ್ಟೇ ಅಲ್ಲ, ಸಮಾಜ ಸೇವಕರು ಮತ್ತೆ ಸಂಪನ್ಮೂಲ ವ್ಯಕ್ತಿಗಳು. ಇವರ ಒಂದು ಸಾಧನೆ ಮತ್ತು ರೆಕಾರ್ಡ್ಸ್ಗಳನ್ನ ಕೇಳ್ತಾ ಇದ್ರೆ ನಿಜವಾಗ್ಲೂ ತುಂಬಾ ಖುಷಿ ಅಂತ ಅನ್ಸುತ್ತೆ. ಸಾಕಷ್ಟು ವರ್ಲ್ಡ್ ರೆಕಾರ್ಡ್ನ ಮಾಡಿ ನಲ್ಲಿ 5 ವರ್ಲ್ಡ್ ರೆಕಾರ್ಡ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕೋವಿಡ್ ಟೈಮ್ನಲ್ಲಿ ಮ್ಯೂಸಿಕ್ ಥೆರಪಿ ಮುಖಾಂತರ ಕೋವಿಡ್ ಪೇಷಂಟ್ಗಳಿಗೆ ಟ್ರೀಟ್ ಮಾಡೋದ್ರ ಮುಖಾಂತರ ವರ್ಲ್ಡ್ ರೆಕಾರ್ಡ್ ಅನ್ನು ಕೂಡ ಮಾಡಿದ್ದಾರೆ. ಇವರು ಲೇಖಕರು ಕೂಡ ಹೌದು. The rice the bar ಅನ್ನುವಂತಹ ಒಂದು ಪುಸ್ತಕಕ್ಕೆ ರವೀಂದ್ರನಾಥ ಠಾಗೂರ್ ಸಾಹಿತ್ಯ ಪ್ರಶಸ್ತಿ ದೊರಕಿದೆ. ಹಾಗೆ ಡಾಕ್ಟರೇಟ್ ಪ್ರಶಸ್ತಿ ಕೂಡ ದೊರಕಿದೆ.
ಬಿರುದು.
ವೈದ್ಯ ಭೂಷಣ, ವೈದ್ಯ ಗಂಧರ್ವ, ಹೀಗೆ ಒಂದ ಎರಡ ಇವರ ಪ್ರಶಸ್ತಿಗಳನ್ನ ಕೇಳ್ತಾ ಹೋದ್ರೆ ಇವರ ಪ್ರಶಸ್ತಿಗಳ ಸಾಲಂತೂ ತುಂಬಾನೇ ಉದ್ದ ಇದೆ ಅಂತಾನೆ ಹೇಳ್ಬೋದು. ಇವರನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಳಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. ಯಾಕೆ ಅಂತಂದ್ರೆ ಇವರು ಇಷ್ಟೆಲ್ಲಾ ಸಾಧನೆಗಳನ್ನ ಮಾಡಿರೋದ್ರ ಜೊತೆಗೆ ಇವರು ಒಬ್ಬ ಆಕ್ಟರ್, ಸಿಂಗರ್, ರೈಟರ್, ಅಷ್ಟೇ ಅಲ್ಲ ಗಿಟಾರ್ ಕೂಡ ನುಡಿಸ್ತಾರೆ. ನಮ್ಮ ಶಿವಮೊಗ್ಗದ ಮಲೆನಾಡಿನ ಹೆಮ್ಮೆಯ ಡಾಕ್ಟರ್ rahul ಅವರು. ಬನ್ನಿ, ಅವರನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಹಲೋ ಸರ್, ನಮಸ್ತೆ.
ನಮಸ್ತೆ ಮೇಡಮ್, ನಮಸ್ತೆ.
ಹಾ ಸರ್, ನಿಮ್ಮನ್ನ ನಮ್ಮ ವೀಕ್ಷಕರಿಗೆ ಇಂಟ್ರೊಡ್ಯೂಸ್ ಮಾಡಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. ಸೊ ನಿಮ್ಮ ಒಂದು ಪ್ರಶಸ್ತಿಗಳು, ರೆಕಾರ್ಡ್ಸ್, ಅಚೀವ್ಮೆಂಟ್ಸ್ ಎಲ್ಲ ಕೇಳ್ತಾ ಹೋದ್ರೆ ನಿಜವಾಗ್ಲೂ ಒಂಥರ ಖುಷಿ ಅಂತ ಅನ್ಸುತ್ತೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ sir first?
First of all ನೀವು ಬೆಂಗಳೂರಿಂದ ಅಷ್ಟು ದೂರದಿಂದ ಬಂದಿದ್ದೀರಾ ಮೇಡಮ್, ಅದೊಂದು ಖುಷಿ.
ಹಾ ಹಾ ಓಕೆ.
ಬನ್ನಿ, ನಮ್ಮ ಆಫೀಸ್ ತೋರಿಸ್ತೀನಿ, ಒಳಗಡೆ ಹೋಗಿ ಮಾತಾಡೋಣ ಬನ್ನಿ ಮೇಡಮ್,
ಸೊ ಡಾಕ್ಟರ್ rahul ಅವರ ಆಫೀಸ್ ಇದು. ಬನ್ನಿ ಒಳಗಡೆ ಹೋಗಿ ಅವರ ಒಂದು ರೆಕಾರ್ಡ್ಸ್ ಆಗಿರ್ಬೋದು, ಅವರ ಅಚೀವ್ಮೆಂಟ್ಸ್ ಏನೇನಿದೆ ಎಲ್ಲದ್ರ ಬಗ್ಗೆ ಕೂಡ ನಿಮ್ಮೊಟ್ಟಿಗೆ ಚರ್ಚೆ ಮಾಡ್ತಾರೆ. ಸೊ ಬನ್ನಿ ಒಳಗಡೆ ಹೋಗೋಣ.
ಬನ್ನಿ ಮೇಡಮ್.
ಡಾಕ್ಟರ್ rahul ಅವರ ಒಂದು ಆಫೀಸ್ ಸೆಟಪ್ ಮಾಡ್ಕೊಂಡಿದ್ದಾರೆ ಇಲ್ಲಿ. ಸೊ ತುಂಬಾನೇ ಚೆನ್ನಾಗಿದೆ ಒಳಗಡೆ. ಸರ್, ನಿಮ್ಮ ಆಫೀಸ್ ತುಂಬಾ ಚೆನ್ನಾಗಿದೆ, ತುಂಬಾ ನೀಟಾಗಿ ಎಲ್ಲ ಕೂಡ ಸೆಟಪ್ ಮಾಡಿದ್ದೀರಾ.
Thank you madam. ಹಾಂ
ಸೊ ನಿಮ್ಮ ಅವಾರ್ಡ್ಗಳಂತೂ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ಸುತ್ತೆ.
ಹಾಂ ಹಾಂ.
ಸೊ ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ಮೂಲತಃ ನಾನು ಶಿವಮೊಗ್ಗ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯವನು, ಮಂಡ್ಯನಕೊಪ್ಪ ಅಂತ. ಸೊ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಹಳ್ಳಿಯಲ್ಲೇ. ಬಟ್ ನನ್ನ ಶಾಲಾ ಎಜುಕೇಷನ್ ಎಲ್ಲ ಆಗಿದ್ದು ಮಾಸ್ತಿಕಟ್ಟೆ ಅಂತ, ಹೊಸನಗರ ತಾಲೂಕು. ಅದಾದಮೇಲೆ ನಮ್ಮ ತಂದೆ ರೈತಾಪಿ ಕುಟುಂಬದಲ್ಲಿದ್ದರು. ಸೊ ಹಾಗಾಗಿ ಅವರು ನನ್ನನ್ನು ನಮ್ಮ ಅಜ್ಜಿ ಮನೇಲಿ ಬಿಟ್ಟಿದ್ರು. ನಮ್ಮ ಅಮ್ಮ ಕೂಡ ಅವಾಗ ಜಸ್ಟ್ ಬ್ಯಾಂಕ್ ಎಂಪ್ಲಾಯ್ ಆಗಿ ಕೆಲಸಕ್ಕೆ ಸೇರಿದ್ರು. ಸೊ ಅಜ್ಜಿ ಮನೇಲಿ ಮೊದಲು ಬೆಳೆದಿದ್ದು. ಅದಾದಮೇಲೆ ಮತ್ತೆ ನಮ್ಮ ತಂದೆ ತಾಯಿ ಅವರು ಮನೆಗೆ ಬಂದು ವಾಪಸ್ಸು ನಮ್ಮ ಮನೆಯಲ್ಲೇ ಹೈಸ್ಕೂಲೆಲ್ಲ ಓದ್ಕೊಂಡು ಮತ್ತೆ ಹೈಯರ್ ಎಜುಕೇಷನ್ಗೆ ನಾನು ಬ್ಯಾಂಗ್ಳೂರಿಗೆ ಹೋದೆ. ಸೊ ಬ್ಯಾಂಗ್ಳೂರಲ್ಲಿ ಓದ್ಕೊಂಡು ಒಬ್ಬ ವೈದ್ಯನಾಗಿ ವಾಪಸ್ ಬಂದು ನನ್ನ ಶಿವಮೊಗ್ಗ ಜಿಲ್ಲೆಯಲ್ಲಿ ನನ್ನ ಕರ್ತವ್ಯ ನಿರ್ವಹಿಸಿದ್ದೀನಿ ಮೇಡಮ್.
ಓಕೆ, ಸೊ ಖಂಡಿತ ಖುಷಿ ಅಂತ ಅನ್ನಿಸ್ತಾ ಇದೆ ಸರ್. ಸೊ ನಿಮ್ಮೊಟ್ಟಿಗೆ ಚರ್ಚೆ ಮಾಡೋದು ಸಿಕ್ಕಾಪಟ್ಟೆ ಇದೆ, ಸಾಕಷ್ಟು ವಿಷಯಗಳನ್ನ ಡಾಕ್ಟರ್ rahul ಅವ್ರ ಹತ್ರ ಮಾತಾಡೋದು ಬಾಕಿ ಇದೆ. ಸೊ ಮೊದಲಿಗೆ ನಿಮ್ಮ ಅವಾರ್ಡ್ಗಳನ್ನ ತೋರಿಸ್ಬಿಡಿ ಸರ್.
ಹಾಂ ಮೇಡಮ್.
ಸೊ ಅವಾರ್ಡ್ನ ನೋಡ್ಬಿಟ್ಟು ಆಮೇಲೆ ಕೂತ್ಕೊಂಡು rahul ಅವ್ರ ಜೊತೆಗೆ ಮಾತಾಡೋಣ.
ಹಾಂ, ಇದು ಆ್ಯಕ್ಚುಲಿ ನಾನು ಯಾವ್ಯಾವ ಕಾರ್ಯಕ್ರಮಗಳಿಗೆ ಕರೆದಿದ್ದಾರೆ, ಅಲ್ಲಿ ಕೊಟ್ಟಿರೋ ಪ್ರಶಸ್ತಿಗಳು, ಅಲ್ಲಿ ಕೊಟ್ಟಿರೋ ಮೊಮೆಂಟೋಸು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ಮನೆಯಲ್ಲಿ ಇಡೋಕ್ಕೆ ಜಾಗ ಇಲ್ಲ ಅಂತ ಆಲ್ಮೋಸ್ಟ್ ಎಲ್ಲ ಅಟ್ಟದ ಮೇಲೆ ಹೋಗ್ಬಿಟ್ಟಿತ್ತು.
ಹ್ಮ್
ಸೊ ಈ ಆಫೀಸು ಒಂದು ಬಂದವರಿಗೆ, ನನಗೆ ಮೀಟ್ ಮಾಡಕ್ಕೆ ಬಂದವರಿಗೆ, ಪೇಷಂಟ್ಸಿಗೆ ಅಂತ ಒಂದು ಸಣ್ಣ ಆಫೀಸ್ ಮಾಡ್ಕೊಂಡಾಗ, ಸೊ ಅದ್ರಲ್ಲಿ ಪ್ರತಿಯೊಂದು ಕೂಡ, ಯಾಕಂದರೆ ಇವೆಲ್ಲದಕ್ಕೂ ಒಂದು ಬೆಲೆ ಇರುತ್ತೆ ಮೇಡಮ್, ಎಲ್ಲ ಒಂದು ಕರೆದು ಗೌರವದಿಂದ ಕೊಟ್ಟಿರ್ತಾರೆ.
ಹ್ಮ್ ಹೌದೌದು. ಹ್ಮ್
ಅದನ್ನ ಎಲ್ಲೋ ಒಂದು ಕಡೆ ಅದನ್ನ ಬಿಸಾಕೋದ್ರಲ್ಲಿ ಅರ್ಥ ಇಲ್ಲ ಅಂತೇಳಿ ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು, ಯಾಕಂದ್ರೆ ಇದನ್ನ ನೋಡಿದಾಗೆಲ್ಲ ಒಂದು ಅಹಂಕಾರ ಬರಬಾರ್ದು, ಇಷ್ಟೆಲ್ಲ ಮಾಡಿದೀನಿ ಅನ್ನೋ ಒಂದು ಜವಾಬ್ದಾರಿ ನನಗೆ ಬರಬೇಕು ಅನ್ನೋ ಒಂದು ಆಲೋಚನೆ ಅಷ್ಟೇ.
ಹ್ಮ್ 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 ಓಕೆ. ಹ್ಮ್
ಸೊ ಇದನ್ನೆಲ್ಲ ಜೋಡಿಸಿ ಒಂದ್ ಕಡೆ ಅದು ಮೋಟಿವೇಟ್ ಮಾಡ್ತಿರುತ್ತೆ. ಇದನ್ನೆಲ್ಲ ನೋಡಿದಾಗ ಅಥವಾ ಈ ಮೊಮೆಂಟೋಸ್ ನೋಡಿದಾಗ ನಮ್ಗೆ ಅಹಂಕಾರಕ್ಕಿಂತ ಹೆಚ್ಚು ಜವಾಬ್ದಾರಿ ಹೆಚ್ಚಾಗಿದೆ. ಇನ್ನೂ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕು, ಯಾವುದೇ ರೀತಿ ತಪ್ಪು ನಿರ್ಧಾರಗಳನ್ನ ಜೀವನದಲ್ಲಿ ತಗೋಬಾರ್ದು, ಜನರ ನಿರೀಕ್ಷೆ ಜಾಸ್ತಿ ಇದೆ ಅನ್ನೋ ಒಂದು ಅರ್ಥ ನನಗೆ ಸಿಗುತ್ತೆ, ಅನ್ನೋ ಒಂದು ಪಾಠ ನನಗೆ ಸಿಗುತ್ತೆ.
ಹ್ಮ್
ಸೊ ಹಾಗಾಗಿ ನನಗೆ ಬಂದು ನೋಡೋದಕ್ಕೆ ಬಂದವ್ರಿಗೂ ಕೂಡ ಅದನ್ನ ನೋಡಿ ಒಂದು ಮೋಟಿವೇಟ್ ಆಗಬೇಕು, ನನಗೂ ಕೂಡ ಪ್ರತಿ ಸಲ ಅದನ್ನ ನೋಡಿ ಒಂದು ಮೋಟಿವೇಶನ್ ಸಿಗಬೇಕು. ಸೊ ಹಾಗಾಗಿ ಪ್ರತಿಯೊಂದು ಕೂಡ ಜೋಡಿಸಿ ಇಟ್ಕೊಂಡಿದ್ದೀನಿ ಮೇಡಮ್.
ಹ್ಮ್ ಓಕೆ. ಸೊ ಏನಂತಂದ್ರೆ ಡಾಕ್ಟರ್ rahul ಅವ್ರ ಹತ್ರ ಮಾತಾಡ್ತಾ ಇದ್ರೆ ಒಂಥರ ಇನ್ಸ್ಪಿರೇಷನ್ ಅಂತ ಅನ್ಸುತ್ತೆ. ಇವರ motivational ವಿಡಿಯೋಸ್ಗಳನ್ನು ನೀವು ನೋಡಿರ್ತೀರ, Instagram ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ನಿಮ್ಮ ಮಾತನ್ನ ಕೇಳೋದಕ್ಕೆ ಒಂದು ರೀತಿ ಖುಷಿ ಅಂತ ಅನ್ಸುತ್ತೆ ಅಂತ.
ಹಾಂ ಮೇಡಮ್, thank you, thank you.
So doctor Rahul ಅವ್ರಿಗೆ ಬಂದಿರುವಂತಹ ಎಲ್ಲ ಒಂದು ಪ್ರಶಸ್ತಿಗಳು, ಮೊಮೆಂಟೋಸು ಎಲ್ಲ ಕೂಡ ಎಲ್ಲ ಒಂದು ಮೆಮೊರಿಗೋಸ್ಕರ ನೀಟಾಗಿ ಇಟ್ಟಿದ್ದಾರೆ. ಸೊ ಬನ್ನಿ ಈಗ ಅವರ ರೆಕಾರ್ಡ್ಸ್ ನೋಡೋಣ.
ಬನ್ನಿ ಮೇಡಮ್.
ನಿಮ್ಮ ಒಂದು ರೆಕಾರ್ಡ್ಸು ಫುಲ್ಲು ಈ ವಾಲಲ್ಲಿ ಫ್ರೇಮ್ ಆಗಿದೆ.
ಹಾಂ ಮೇಡಮ್.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ನಿಮ್ಮ ರೆಕಾರ್ಡ್ಸ್ ಬಗ್ಗೆ? ಅದು ವರ್ಲ್ಡ್ ರೆಕಾರ್ಡ್ಸ್ ಎಲ್ಲ ಇದೆ, ಏನ್ ಹೇಳ್ತೀರಾ?
ಹಾಂ ಮೇಡಮ್, ಮೊದಲೆಲ್ಲ ನನಗೆ ವರ್ಲ್ಡ್ ರೆಕಾರ್ಡ್ಸ್ ಅಂದ್ರೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಮೇಡಮ್. ಈ ವರ್ಲ್ಡ್ ರೆಕಾರ್ಡ್ಸ್ ಏನು ನಮಗೆ ಹೊಟ್ಟೆಗೆ ಅನ್ನ ಹಾಕುತ್ತಾ ಅನ್ನೋ ಒಂದು ಮೈಂಡ್ ಸೆಟ್ ಇತ್ತು.
ಹ್ಮ್ ಹ್ಮ್
ಬಟ್ ಈ ಕೋವಿಡ್ ಟೈಮಲ್ಲಿ ಯಾವಾಗ ನಾನು ಮ್ಯೂಸಿಕ್ ಥೆರಪಿ ಕೊಡೋಕೆ ಶುರು ಮಾಡಿದೆ ಜನಗಳಿಗೆ, ಅದು ಹಾಗೆ ಪೇಷಂಟ್ಸಿಂದ ಹೊರಗಡೆ ಪ್ರಚಾರ ಆಯಿತು, ಅದೆಲ್ಲೆಲ್ಲೋ ಹೋಯಿತು.
ಹ್ಮ್ ಹ್ಮ್
ಸೊ ಅಟ್ ಲಾಸ್ಟ್ ಅದ್ರ ಬಗ್ಗೆ ನಮ್ಮ ಹೆಲ್ತ್ ಮಿನಿಸ್ಟರ್ ಕೂಡ ಅವಾಗಿದ್ದವರು ಟ್ವೀಟ್ ಮಾಡಿದ್ರು.
ಹಾ ಹಾ
ಹಲವಾರು ಇಂಗ್ಲೀಷ್ ಪೇಪರಲ್ಲಿ ಆಲ್ಮೋಸ್ಟ್ ವರ್ಲ್ಡಲ್ಲಿ ಎಲ್ಲ ಕಡೆ ಆ ವಿಷಯ ಹೋಯಿತು.
ಹ್ಮ್
ಸೊ ಆಗ ನನಗೆ ಹಾರ್ವರ್ಡ್ ವರ್ಲ್ಡ್ ರೆಕಾರ್ಡ್ ಒಂದು ಸಿಕ್ತು, ಜಗತ್ತಿನ ಮೊದಲ ವೈದ್ಯ ಒಬ್ಬ ಕೋವಿಡ್ ಪೇಷಂಟ್ಸಿಗೆ ಮ್ಯೂಸಿಕ್ ಥೆರಪಿಯನ್ನು ಕೊಡ್ತಿರೋದು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಆ ವರ್ಲ್ಡ್ ರೆಕಾರ್ಡ್ ಬಂದ ಮೇಲೆ ನನಗೆ ಇನ್ನಷ್ಟು ಅದ್ರ ಬಗ್ಗೆ ಆಸಕ್ತಿ ಮೂಡ್ತು.
ಹ್ಮ್
ಜಗತ್ತಲ್ಲಿ ಯಾರೂ ಮಾಡದೇ ಇರೋ ಕೆಲಸ ನಾವು ಮಾಡಿದೀವಿ ಅನ್ನೋ ಒಂದು ರೆಕಗ್ನಿಷನ್ ಸಿಗುತ್ತೆ ಅಂತ ಹೇಳಿ ನಾನು ಮತ್ತೆ ಏನು ಮಾಡ್ಬೋದು ವರ್ಲ್ಡ್ ರೆಕಾರ್ಡ್ ಅಂತ ಯೋಚನೆ ಮಾಡಿದಾಗ, ನಾನು ಆಲ್ರೆಡಿ ಫಿಟ್ನೆಸ್ ಫೀಲ್ಡಲ್ಲಿದ್ದೆ.
ಹೌದು. ಹ್ಮ್ ಹ್ಮ್
ಸುಮಾರು ಒಂದು 15 ವರ್ಷದಿಂದ ನಾನು ವರ್ಕೌಟ್ಸ್ ಆಗಿರ್ಬೋದು, ಜಿಮ್ಮಲ್ಲಿ ಟ್ರೈನಿಂಗ್ ಕೊಡೋದು ಇವೆಲ್ಲ ಮಾಡ್ತಿದ್ದೆ ಪಾರ್ಟ್ ಟೈಮ್ ಆಗಿ.
ಹ್ಮ್
ಸೊ ಅದ್ರಲ್ಲಿ ಏನಾದ್ರು ಮಾಡೋಣ ಅಂತ ನಾನು ಪುಷಪ್ಸ್ ಮಾಡೋಕೆ ಶುರು ಮಾಡಿದೆ.
ಹ್ಮ್
ಯೂಶಲಿ ನಾನು ಮೊದಲು ಜಿಮ್ಮಲ್ಲೆಲ್ಲ ಮಾಡ್ತಿರ್ಬೇಕಾದ್ರೆ ತುಂಬ ಜನ ಅಣಗಿಸೋರು, ಯಾಕಂದ್ರೆ 20-30ಕ್ಕೆ ಬಿದ್ದುಬಿಡ್ತಿದ್ದೆ, ಆಗ್ತಿರ್ಲಿಲ್ಲ.
ಹಾ
ಸೊ ಅದೇನಾಗುತ್ತೆ, ನಮಗೆ ಒಂಥರ ಅದು ಡಿಸ್ಕರೇಜ್ ಮಾಡ್ದಂಗೆ ಆಗ್ಬಿಡುತ್ತೆ.
ಹಾ ಹೌದು ಹೌದು.
ಸೊ ಇದೇ ರೂಮಲ್ಲಿ ಬಂದು ಇಲ್ಲೇ ಪುಷಪ್ ಪ್ರಾಕ್ಟೀಸ್ ಮಾಡ್ತಿದ್ದೆ.
ಹ್ಮ್
50 ಮಾಡ್ತಿದ್ದೆ, ಆಮೇಲೆ 60 ಮಾಡಿದೆ, ಹಾಗೆ ಮಾಡ್ತಾ ಮಾಡ್ತಾ ಅದಕ್ಕೆ ಟೈಮರ್ ಇಟ್ಕೊಂತಿದ್ದೆ.
ಹ್ಮ್
ಸೊ 30 ಸೆಕೆಂಡಲ್ಲಿ 85 ಪುಷಪ್ಸ್ ಮಾಡಿದೆ.
ಅದಕ್ಕೊಂದು ವರ್ಲ್ಡ್ ರೆಕಾರ್ಡ್ ಆಯ್ತು. ಮತ್ತೆ ಒಂದು ನಿಮಿಷದಲ್ಲಿ 110 ಪುಷಪ್ಸ್ ಮಾಡಿದೆ, ಅದೊಂದು ವರ್ಲ್ಡ್ ರೆಕಾರ್ಡ್ ಆಯ್ತು. 3 ಸ್ಟೀಲ್ ಗ್ಲಾಸ್ಗಳ ಮೇಲೆ ಮತ್ತೆ 64 ಪುಷಪ್ಸ್ ಮಾಡಿದೆ, ಅದೊಂದು ವರ್ಲ್ಡ್ ರೆಕಾರ್ಡ್ ಆಯ್ತು. ಆ ಸ್ಟೀಲ್ ಗ್ಲಾಸ್ಗಳನ್ನು ತೆಗೆದು ಅಲ್ಲಿ ವಾಟರ್ ನಮ್ಮ ಶೀಶೆ ಗ್ಲಾಸ್ ಕಪ್ಗಳನ್ನಿಟ್ಟೆ, ಅದು ಕೂಡ ಒಂದು ವರ್ಲ್ಡ್ ರೆಕಾರ್ಡ್ ಆಯ್ತು. ಸೊ ಹೀಗೆಲ್ಲ ಸೇರಿ ನನ್ನೊಂದು 6 ವರ್ಲ್ಡ್ ರೆಕಾರ್ಡ್ಸ್ ಆಯ್ತು ಮೇಡಮ್. ಅದು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್, ಇದು ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಅಂತ, ಇವು Harvard book of records. Totally 6 world record ಇದೆ ಮೇಡಮ್. ಇದು ವೈದ್ಯ ಗಂಧರ್ವ ಅಂತ ಬಿರುದು ಸಿಕ್ಕಿದ್ದು, ಇದು ರವೀಂದ್ರನಾಥ ಲಿಟ್ರೇಚರ್ ಅವಾರ್ಡು, ಇದೊಂದು India book of records. So totally 6 world records madam. So ಇನ್ ಮಿಕ್ಕಿರೋದೆಲ್ಲ ನಂದು ಕೋರ್ಸಸ್ಸು. ಇದು ರಾಜೀವ್ ಗಾಂಧಿ ಯೂನಿವರ್ಸಿಟಿ ನನ್ನ ವೈದ್ಯ ಪದವಿ, ಇದು ನಾನು ಇದ್ರಲ್ಲಿ ಮಾಡ್ಕೊಂಡಿದ್ದು. ಇದು ಪುಣೆನಲ್ಲಿ ನಾನು ಮಾಡಿದ್ದು ಪೋಸ್ಟ್ ಗ್ರಾಜುಯೇಷನ್. ಸೊ ಈ ಪೋಸ್ಟ್ ಗ್ರಾಜುಯೇಷನ್ ಇವೆಲ್ಲ ಕಾಸ್ಮೆಟಾಲಜಿ ಮಾಡಿದ್ದು. ಸೊ ಇದು import and export business management ಮಾಡ್ಕೊಂಡಿದ್ದು. ಸೊ ಏನಂದ್ರೆ ಮೇಡಮ್, ಒಂದು ಜೀವನದಲ್ಲಿ ಕಲಿಕೆಗೆ ಒಂದು ಮಿತಿ ಇಲ್ಲ, ಅದಕ್ಕೆ ಏಜ್ ಇಲ್ಲ, ಇಂಥ ಟೈಮಲ್ಲೇ ಓದ್ಬೇಕು ಅನ್ನೋದಿಲ್ಲ. ನನಗೇನು ಅಂದ್ರೆ ಈಗಲೂ ಕೂಡ ಯಾವ್ದಾದ್ರು ಒಂದು ಕೋರ್ಸ್ ಮಾಡ್ಬೇಕು, ಪಾರ್ಟ್ ಟೈಮ್ ಆಗಿ ಏನಾದ್ರು ಒಂದು ಕಲಿತಿರ್ಬೇಕು, ಅಪ್ಡೇಟ್ ಆಗ್ತಿರ್ಬೇಕು ಅನ್ನೋ ಒಂದು ಇದು.
ಕಲಿತಿರ್ಬೇಕು.
ಯಾಕಂದ್ರೆ ಜೀವನದಲ್ಲಿ ನಾವು ಯಾವತ್ತೂ ಡಿಪ್ರೆಸ್ ಆಗ್ಬಾರ್ದು, ಅಪ್ಡೇಟ್ ಆಗ್ಬೇಕು ಅಂತ ಹೇಳ್ತಾರೆ. ಸೊ ನಾವು ಅಪ್ಡೇಟ್ ಆಗ್ತಿರ್ಬೇಕು, ನಾನು ಕಲ್ತಿರೋದು ಎಷ್ಟೇ ಅಂತ ಯಾವತ್ತೂ ಅನ್ಕೋಬಾರ್ದು. Because ನಮಗಿಂತ ಚೆನ್ನಾಗಿ ಓದ್ಕೊಂಡಿರೋರು ಇದ್ದೇ ಇರ್ತಾರೆ, ನಮಗಿಂತ ಜಾಸ್ತಿ ನಾಲೆಡ್ಜ್ ಇರೋರು ಇದ್ದೇ ಇರ್ತಾರೆ. ಸೊ ನಾವು ಆದಷ್ಟು ಅಪ್ಡೇಟ್ ಆಗ್ತಿರ್ಬೇಕು ಅನ್ನೋ ಒಂದು ಥಾಟ್ ಮೇಡಮ್ ಅಷ್ಟೇ.
<laughs> ಸೊ ಖಂಡಿತವಾಗ್ಲೂ ಡಾಕ್ಟರ್ rahul ಅವ್ರ ಜೊತೆ ಮಾತಾಡ್ತಾ ಇದ್ರೆ ಲೈಫಲ್ಲಿ ಏನಾದ್ರು ಒಂದು ಅಚೀವ್ ಮಾಡಲೇಬೇಕು ಅನ್ನುವಂತಹ ಒಂದು ಉತ್ಸಾಹ ಬರುತ್ತೆ. ಸೊ ಅಷ್ಟು ಒಂದು ರೀತಿ ಇನ್ಸ್ಪಿರೇಷನ್ ಆಗಿರುತ್ತೆ ಅವ್ರ ಮಾತುಗಳನ್ನ ಕೇಳ್ತಾ ಇದ್ರೆ. ಸೊ ನೋಡಿದ್ರಲ್ಲ, ಇಲ್ಲಿರುವಂಥದ್ದೆಲ್ಲ ಕೂಡ ಇವರ ಒಂದು ರೆಕಾರ್ಡ್ಸು, ಇವ್ರು ಮಾಡಿರುವಂತಹ ಪುಷಪ್ಸ್ ಬಗ್ಗೆ ಮಾಡಿರುವಂತಹ ರೆಕಾರ್ಡ್ ಬಗ್ಗೆ, ಮಾಡಿರೋ ಕೋವಿಡ್ ಅಲ್ಲಿ ಮ್ಯೂಸಿಕ್ ಥೆರಪಿ ಮುಖಾಂತರ ಮಾಡಿರುವಂತಹ ರೆಕಾರ್ಡ್ ಬಗ್ಗೆ ತುಂಬಾ ಡೀಟೇಲ್ ಆಗಿ ನಿಮ್ ಜೊತೆ ಮಾತಾಡ್ತಾರೆ. ಸರ್ ಬನ್ನಿ ಕೂತ್ಕೊಂಡು ಮಾತಾಡೋಣ ಇದ್ದಾರೆ. ಸೊ ಈಗ ನಿಮ್ಮ ಎಜುಕೇಶನ್ ಬಗ್ಗೆ ಹೇಳಿ ಸರ್. ಈಗ ಶಾರ್ಟ್ ಆಗಿ ಹೇಳಿದ್ರಿ ನಿಮ್ಮ ಎಜುಕೇಶನ್ ಏನಿದೆ ಅಂತ. ಸೊ in ಡೀಟೇಲ್ ಆಗಿ ನಿಮ್ಮ ಎಜುಕೇಶನ್ ಏನೇನಿದೆ, ಸೊ ನಿಮ್ಮ ತಂದೆ ತಾಯಿ ಎಲ್ಲಿನವರು, ಸೊ ನೀವು ಶಿವಮೊಗ್ಗಕ್ಕೆ ಬಂದು ಎಷ್ಟು ವರ್ಷಗಳಾಯಿತು, ಸೊ ತಿಳಿಸಿ ಸರ್ ನಮಗೆ.
ಶಿವಮೊಗ್ಗಕ್ಕೆ ಬಂದು 29 ವರ್ಷ ಆಯ್ತು ಮೇಡಮ್, ಇಲ್ಲೇ ಹುಟ್ಟಿದ್ದು.
ಓಕೆ.
ಸೊ ಶಿವಮೊಗ್ಗದಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದು. ಏನಂದ್ರೆ ನಮ್ಮ ತಂದೆ ಮೂಲತಃ ಮಂಡ್ಯನಕೊಪ್ಪ ಅಂತ ಒಂದು ಸಣ್ಣ ಹಳ್ಳಿ, ನಮ್ಮ ತಾಯಿ ಇಲ್ಲೇ ಭದ್ರಾವತಿಯವರು ಆಕ್ಚುಲಿ. ನಮ್ಮ ಅಜ್ಜ ಏನಿದ್ರು ಅವರು VSL manager ಆಗಿದ್ರು. ಸೊ ಅವರು ನಮ್ಮಮ್ಮ ಒಂದು ವೆಲ್ ಡಿಫೈನ್ಡ್ ಫ್ಯಾಮಿಲಿಯಿಂದ ಬಂದರು. ನಮ್ಮ ತಂದೆ ತುಂಬಾ ಬಡ ಕುಟುಂಬ, ರೈತಾಪಿ ಕುಟುಂಬದಿಂದ ಬಂದವರು. ಸಣ್ಣ ವಯಸ್ಸಲ್ಲೇ ತಮ್ಮ ತಂದೆ ತಾಯಿನ ಕಳ್ಕೊಂಡು ಅವ್ರ ಮನೇಲಿ ಕೆಲಸ ಮಾಡ್ಕೊಂಡು ಅವರಿದ್ರು. ಸೊ ಮದುವೆ ಆದಾಗ ತಂದೆದು ಒಂದು ಮಣ್ಣಿನ ಮನೆ, ಅಮ್ಮ ಒಂದು ದೊಡ್ಡ ಮನೆಯಿಂದ ಬಂದಿದ್ರು. ಅವರಿಬ್ರು ಕೂಡ ಇಷ್ಟಪಟ್ಟು ಮದುವೆ ಆಗಿದ್ದು. ಸೊ ಎಲ್ಲಾ ಸ್ಟ್ರಗಲ್ನ ಇಬ್ರು ಒಟ್ಟಿಗೆ ಫೇಸ್ ಮಾಡಿ ತುಂಬಾ ಕಷ್ಟಪಟ್ಟು ಜೀವನದಲ್ಲಿ ಬೆಳೆದು, ಸೊ ನಮ್ಮನ್ನು ಕೂಡ ಚೆನ್ನಾಗಿ ಓದಿಸ್ಬೇಕು ಅಂತ ಹಳ್ಳಿ ಬಿಟ್ಟು ಶಿವಮೊಗ್ಗಕ್ಕೆ ಬಂದ್ರು. ಶಿವಮೊಗ್ಗಕ್ಕೆ ಬಂದ್ಮೇಲೆ ಅಮ್ಮ ಮದುವೆ ಆದ್ಮೇಲೆ ಓದಿ ಎಜುಕೇಶನ್ ಮಾಡಿ ಬ್ಯಾಂಕಲ್ಲಿ ಒಂದು ಕೆಲಸ ತಗೊಂತಾರೆ. ತಂದೆ LLB ಮಾಡ್ಕೊಂಡಿದ್ರು ಕೂಡ ನಿರುದ್ಯೋಗದ ಸಮಸ್ಯೆಯಿಂದ ಮತ್ತೆ ರೈತಾಪಿ ಕುಟುಂಬ, ರೈತಾಪಿ ಕೆಲಸಗಳನ್ನು ಮಾಡ್ಕೊಂಡು ಜೊತೆಗೆ ಒಂದಷ್ಟು ರಾಜಕೀಯ ಎಲ್ಲವನ್ನು ಮಾಡ್ಕೊಂಡು ನಮ್ಮನ್ನ ಬೆಳೆಸ್ತಾ ಬಂದ್ರು.
ಅವರಿಬ್ರು ಒಂದು ಜೀವನಕ್ಕೋಸ್ಕರ ಕಷ್ಟಪಡ್ತಿರ್ಬೇಕಾದ್ರೆ ನಮಗೆ ನೋಡ್ಕೊಳಕ್ಕೆ ಯಾರೂ ಇರಲಿಲ್ಲ.
ಹ್ಮ್.
ಸೊ ಅಂಥ ಟೈಮಲ್ಲಿ ನಮ್ಮ ಮಾವ ನರೇಂದ್ರ ನಾಯ್ಕ್ ಅಂತ, ಅವರು KPCL engineer ಆಗಿದ್ದಾರೆ.
ಹ್ಮ್.
ಅವ್ರ ಮನೆಯಲ್ಲಿ ನಾನು ಬೆಳೆದೆ, ಮಾಸ್ತಿಕಟ್ಟೆ, ಹೊಸನಗರ ತಾಲೂಕಿನ ಮಾಸ್ತಿಕಟ್ಟೆ ಅಂತ.
ಓಕೆ. ಹಾಂ. ಹ್ಮ್.
ಸೊ ಅಲ್ಲಿ ನನ್ನ ಪ್ರೈಮರಿ ಎಜುಕೇಷನ್ ಆಯಿತು ಮೇಡಮ್.
ಹ್ಮ್.
ಅಲ್ಲಿ ನಮ್ಮ ಅಜ್ಜಿ ನನ್ನ ನೋಡ್ಕೊಂಡ್ರು, ನಮ್ಮ ಚಿಕ್ಕಮ್ಮ ಮಂಜುಳಾ ಅಂತ. ಸೊ ಅವರು ನನ್ನನ್ನು ಒಬ್ಬ ತಾಯಿ ಸ್ಥಾನದಲ್ಲೇ ನಿಂತು ನೋಡಿಕೊಂಡ್ರು.
ಹ್ಮ್. ಹಾಂ.
ಅಲ್ಲಿ ಎಜುಕೇಷನ್ ಮುಗಿಸ್ಕೊಂಡು ಹೈಯರ್ ಎಜುಕೇಷನ್ ನಮ್ಮ ತಂದೆ ತಾಯಿ ಸ್ವಲ್ಪ ಸೆಟ್ಲ್ ಆಗಿದ್ಬೇಕಾದ್ರೆ ನನ್ನ ಮತ್ತೆ ವಾಪಸ್ ಶಿವಮೊಗ್ಗ ಕರ್ಕೊಬಂದರು.
ಹ್ಮ್.
ಸೊ ಶಿವಮೊಗ್ಗದಲ್ಲಿ ವಾಸವಿ ವಿದ್ಯಾಲಯ ಅಂತ, ಅಲ್ಲಿ ನನ್ನ ಹೈಯರ್ ಎಜುಕೇಷನ್ ಎಲ್ಲ, ಹೈಯರ್ ಸ್ಕೂಲಿಂಗ್ ಎಲ್ಲ ಮುಗಿಸ್ಕೊಂಡು ಪೇಸ್ ಕಾಲೇಜ್ ಅಂತ ಶಿವಮೊಗ್ಗದಲ್ಲಿ ಒಂದು ರೆಪ್ಯೂಟೆಡ್ ಕಾಲೇಜು, ಅಲ್ಲಿ ನನ್ನ PU ಅನ್ನು ಮುಗಿಸ್ಕೊಂಡು PUನಲ್ಲಿ ನಾನು ಡಾಕ್ಟರ್ ಆಗಲೇಬೇಕು ಅನ್ನೋ ಒಂದು ಡಿಟರ್ಮಿನೇಷನಿಂದ ಭಾಳ ಕಷ್ಟಪಟ್ಟು ಓದಿದೆ.
ಹ್ಮ್. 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 ಹ್ಮ್.
ಸೊ ಅಟ್ ಲಾಸ್ಟ್ ನನಗೆ ಬೆಂಗಳೂರಿನ ಒಂದು ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ ಸಿಗುತ್ತೆ.
ಹ್ಮ್. ಹ್ಮ್.
ಬ್ಯಾಂಗ್ಳೂರಿಗೆ ಹೋಗ್ತೀನಿ. ಸೊ ಬ್ಯಾಂಗ್ಳೂರಿಗೆ ಹೋದಾಗ ನಿಜವಾದ ಒಂದು ಜೀವನದ ಒಂದು ಪರಿಚಯ ಆಗುತ್ತೆ.
ಹ್ಮ್. ಹ್ಮ್.
ಯಾಕಂದರೆ ಇಲ್ಲಿಂದ ಮನೆಯಿಂದ ಹೊರಗಡೆ ಹೋಗಿ ಒಬ್ಬನೇ ಇದು ಓದುವಂಥ ಒಂದು ಇದು, ನಾವೇ ಅಡುಗೆ ಮಾಡ್ಕೊತಿದ್ವಿ.
ಹ್ಮ್. ಹೌದು. ಹ್ಮ್.
ನನ್ನ ಜೊತೆ ಒಂದಿಬ್ಬರು ಫ್ರೆಂಡ್ಸ್ ಇದ್ರು, ಒಬ್ಬ ಶಿವಮೊಗ್ಗದವನೇ, ಇನ್ನೊಂದಿಬ್ರು ಒಬ್ಬ ಮ್ಯಾಂಗ್ಳೂರ್ನವನು ದೀಕ್ಷಿತ್ ಅಂತ, ಒಬ್ಬ ಹೊಸಪೇಟೆಯವನು ನಂದೀಶ್ ಅಂತ, ಇನ್ನೊಬ್ಬ ನಮ್ಮ ತೀರ್ಥಹಳ್ಳಿಯವನು ಪ್ರೇಮ್ ಕುಮಾರ್ ಅಂತ.
ಹ್ಮ್. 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 ಹ್ಮ್.
ಸೊ ಇವರೆಲ್ಲ ಒಂದೇ ರೂಮಲ್ಲಿದ್ದು ನಾವು ಅಡುಗೆ ಮಾಡಿಕೊಂಡು ಒಟ್ಟಿಗೆ ತಿಂದು ಒಟ್ಟಿಗೆ ನಾವು ನಮ್ಮ ಕೆಲಸಗಳು, ಪಾತ್ರೆ ತೊಳೆಯೋದ್ರಿಂದ ಪ್ರತಿಯೊಂದು ನಾವು ಅವಾಗಲೇ ಮಾಡ್ಕೊತಿದ್ವಿ.
ಹ್ಮ್. ಹ್ಮ್. ಹ್ಮ್.
ಎಲ್ಲವನ್ನೂ ಕೂಡ ಮಾಡಿಕೊಂಡು ಕಷ್ಟಪಟ್ಟು ಓದಿದ್ವಿ ಮೇಡಮ್.
ಹ್ಮ್.
5 ವರ್ಷ ಅಲ್ಲಿ ಓದ್ಕೊಂಡಾದ್ಮೇಲೆ ನಾವು ಬ್ಯಾಂಗ್ಳೂರಲ್ಲಿ ಇದ್ದಾಗ ಅಲ್ಲಿ ನನ್ನ ಫ್ರೆಂಡ್ ಡಾಕ್ಟರ್ ಮಂಜುನಾಥ್ ಅಂತ, ಅವ್ರ ಮನೆಯಲ್ಲೂ ಕೂಡ ಬಹಳಷ್ಟು ದಿನ ತಿಂದು ಅಲ್ಲಿ ಬೆಳೆದಿರೋದಿದೆ.
ಹ್ಮ್. ಹ್ಮ್. ಹ್ಮ್.
ಹೊಟ್ಟೆಗೆ ತುಂಬಾ ಹಸಿವಿದ್ದಾಗ ಅಲ್ಲೇ ಪಕ್ಕದಲ್ಲಿ HVR Kalyana Mantapa ಇತ್ತು.
ಹ್ಮ್.
ಸೊ ನಾವು ರೂಮಲ್ಲಿ ಅಡುಗೆ ಯಾವಾಗ ಅಲ್ಲಿ ಮದುವೆ ಇರುತ್ತೋ ರೂಮಲ್ಲಿ ಅಡುಗೆ ಮಾಡ್ತಿರ್ಲಿಲ್ಲ.
ಓಕೆ.
ಸೀದಾ ಅಲ್ಲಿಗೆ ಹೋಗಿ 3 Idiots ಅಲ್ಲಿ ಹೇಗೆ ಅವ್ರು ತಿಂತಾರಲ್ಲ ಅಮೀರ್ ಖಾನ್ ಅವರು, ಆ ಥರ ನಾವು ಸೀದಾ ಟಿಪ್ ಟಾಪ್ ಆಗಿ ರೆಡಿಯಾಗಿ ಹೋಗಿ ತಿನ್ಕೊಂಡ್ ಬರ್ತಿದ್ವಿ.
ಹಾಂ. ಹಾಂ, ಹಾಂ.
ಯಾಕಂದ್ರೆ ಹಸಿವು.
ಹೌದು. ಹ್ಮ್.
ಸೊ ಹಸಿವು ಎಲ್ಲವನ್ನು ಮಾಡಿಸ್ತು.
ಹ್ಮ್.
ಸೊ ಬ್ಯಾಂಗ್ಳೂರಿಗೆ ನಾವು ಹೋಗ್ಬೇಕಾದ್ರೆ ತುಂಬಾ ಒಂದು ಬ್ರೋಕನ್ ಆಗಿ ಹೋಗಿದ್ವಿ, ತುಂಬಾ ಏನು ಕೈಯಲ್ಲಿ ಇರ್ಲಿಲ್ಲ.
ಹ್ಮ್.
ಬ್ಯಾಂಗ್ಳೂರಿಂದ ಬರ್ಬೇಕಾದ್ರೆ ಕೈಯಲ್ಲಿ ಒಂದು ಡಿಗ್ರಿ ಸರ್ಟಿಫಿಕೇಟ್ ಇತ್ತು, ಒಂದಷ್ಟು ದುಡಿಮೆ ಇತ್ತು.
ಹ್ಮ್.
ಸೊ ಬ್ಯಾಂಗ್ಳೂರಿಗೆ ಇರುವಂತ ಒಂದು ಪವರ್ ಮೇಡಮ್ ಅದು.
ಪವರ್, ಹೌದು. ಹ್ಮ್.
ಸೊ ಅಲ್ಲಿಂದ ಬಂದು ಅಲ್ಲಿ ಮುಗಿಸ್ಕೊಂಡು ನಾನು ಕೆಲವೇ ಕೆಲವು ದಿನಗಳಲ್ಲಿ ಡಿಗ್ರಿ ಮುಗಿಸ್ಕೊಂಡ ತಕ್ಷಣ ನಾನು ಶಿವಮೊಗ್ಗ ಶಿಫ್ಟ್ ಆಗ್ತೀನಿ.
ಹ್ಮ್.
ಇಲ್ಲಿ ಬಂದ ತಕ್ಷಣ ನಾನು ನಮ್ಮ ಹಿತ್ಲ ಅಂತ ಒಂದು ಹಳ್ಳಿ ಶಿಕಾರಿಪುರದಲ್ಲಿ, ಅಲ್ಲಿ ಗೌರ್ಮೆಂಟ್ ಮೆಡಿಕಲ್ ಆಫೀಸರ್ ಆಗಿ ಕೆಲಸ ಸಿಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಅಲ್ಲಿ ಕೋವಿಡ್ ಟೈಮ್, ಅದೇ ಟೈಮಿಗೆ ಕೋವಿಡ್ ಬರುತ್ತೆ.
ಹ್ಮ್.
ಸೊ ಕೋವಿಡಲ್ಲಿ ತೊಡಸ್ಕೋತೀನಿ.
ಹ್ಮ್.
ಆ ಟೈಮಲ್ಲೇ ನಾನು ಕೆಲವೊಂದು ಕೋರ್ಸಸ್ಗಳನ್ನ, ಕೆಲವೊಂದು ಪೋಸ್ಟ್ ಗ್ರ್ಯಾಜುಯೇಷನ್ಗಳನ್ನೆಲ್ಲ ಎಕ್ಸಾಮ್ ಕಟ್ಕೊಂಡಿದ್ದೆ. ಸೊ ಕೋವಿಡ್ ಟೈಮಿಂದನೇ ಪ್ರಿಪ್ರೇಷನ್ ಆಗಿತ್ತು.
ಹ್ಮ್. ಹ್ಮ್.
ಸೊ ಆ ಟೈಮಲ್ಲಿ ನಾನು ಪುಣೆ ಸಿಂಬಯೋಸಿಸ್ ಯೂನಿವರ್ಸಿಟಿಯಿಂದ post graduation in applied nutrition ಮಾಡ್ಕೊಂಡೆ, post graduation in hospital management ಮಾಡ್ಕೊಂಡೆ, PG in emergency medicine ಮಾಡಿಕೊಂಡೆ.
ಹ್ಮ್. ಹಾಂ. ಹ್ಮ್.
ಸೊ ಆ 1-2 ವರ್ಷಗಳಲ್ಲಿ ನನಗೆ ಏನೇನು ಆಸಕ್ತಿಗಳಿತ್ತು ಅವೆಲ್ಲವನ್ನು ಕೂಡ ಕೆಲಸದ ಜೊತೆಗೆ ನಾನು ಮುಗಿಸ್ಕೊಳ್ಳೋ ರೀಸೆಂಟಾಗಿ ಕೆಲಸ ಮಾಡಿಕೊಂಡು ಒಂದು ಕ್ಲಿನಿಕ್ಕನ್ನು ಕೂಡ ಸೆಟ್ ಮಾಡಿಕೊಂಡೆ.
ಹ್ಮ್. ಹ್ಮ್. ಮುಗಿಸ್ಕೊಂಡು.
ನನ್ನ ಶಿವಮೊಗ್ಗದಿಂದ ಒಂದು 20 ಕಿಲೋಮೀಟರ್ ದೂರದಲ್ಲಿ ಕುಂಸಿ ಅಂತ ಒಂದು ಗ್ರಾಮ ಇದೆ. ಸೊ ಅಲ್ಲಿ ನನ್ನದೇ ಆದಂಥ ಈವ್ನಿಂಗ್ ಒಂದು ಕ್ಲಿನಿಕನ್ನು ಮಾಡಿಕೊಂಡೆ.
ಹ್ಮ್.
ಸೊ ಅಲ್ಲೂ ಕೂಡ ತುಂಬ ಜನ ಪ್ರೀತಿ ಕೊಡ್ತಾರೆ, ತುಂಬ ಜನ ನಮ್ಮ ಬರೋ ತನಕ ಕಾಯ್ತಿರ್ತಾರೆ.
ಹ್ಮ್.
ಸೊ ಅದ್ರ ಜೊತೆಗೆ ಇತ್ತೀಚೆಗೆ ನಮ್ಮ ಬ್ಯಾಂಗ್ಳೂರ್ನ ಐಕ್ಯಾಡ್ ಅಕಾಡೆಮಿಯಿಂದ PG in cosmetology ಕೂಡ ಮಾಡ್ತಿದ್ದೀನಿ.
ಹ್ಮ್. ಹ್ಮ್.
ಸೊ ಕಲಿಕೆ ನಡೀತಿದೆ ಮೇಡಮ್, ನಡೀತಾನೆ ಇರುತ್ತೆ.
ಹ್ಮ್. ಕಲಿಕೆಗೆ ಯಾವತ್ತೂ ಲಿಮಿಟ್ ಇಲ್ಲ.
ಅದಕ್ಕೆ ಲಿಮಿಟ್ ಇಲ್ಲ, ಏಜ್ ಇಲ್ಲ.
ಹೌದು.
ಹೌದು. ಆಮೇಲೆ ನಮ್ಮ ಪ್ರೊಫೆಷನ್ ಏನಿದೆ, ವೈದ್ಯರ ಒಂದು ವೃತ್ತಿ, ಅಲ್ಲಿ ಅಪ್ಡೇಟ್ ಅನ್ನೋದು ತುಂಬಾ ಮುಖ್ಯ.
ಹ್ಮ್. ಹ್ಮ್.
Because ಪ್ರತಿಯೊಂದು ಮೆಡಿಸಿನ್ಸ್ ಕೂಡ ಅಪ್ಡೇಟ್ ಆಗ್ತಿರುತ್ತೆ, ಪ್ರತಿಯೊಂದು Treatment ಕೊಡುವಂಥ ರೀತಿ ಅಪ್ಡೇಟ್ ಆಗ್ತಿರುತ್ತೆ, ಹೊಸ ಹೊಸ ಕಾಯಿಲೆಗಳು ಬರ್ತಿರುತ್ತೆ.
ಹೌದು. ಹ್ಮ್ ಹ್ಮ್
ಅವೆಲ್ಲವನ್ನು ಕೂಡ ನಮ್ಮ ಎಕ್ಸ್ಪೀರಿಯನ್ಸ್ ಜೊತೆಗೆ ನಮ್ಮ ಕಲಿಕೆ ಕೂಡ ಅಪ್ ಟು ಡೇಟ್ ಇರಬೇಕು ಅನ್ನೋ ಒಂದು ಭಾವನೆ.
ಓಕೆ. ಹ್ಮ್
ಅದ್ರ ಜೊತೆಗೆ ನನಗಿನ್ನು ಬೇರೆ ಯಾವ್ಯಾವ ಹವ್ಯಾಸಗಳಿದೆ, ಬೇರೆ ಯಾವುದ್ರಲ್ಲಿ ನನಗೆ ತುಂಬ ಇಂಟ್ರೆಸ್ಟ್ ಇದೆ. ಇವಾಗ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅದರಲ್ಲೂ ಕೂಡ ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ನಲ್ಲಿ ನಾನು ಕೋರ್ಸನ್ನು ಮಾಡಿಕೊಂಡೆ. ಸೊ ಹೀಗೆ ಪ್ರತಿಯೊಂದರಲ್ಲೂ ಕೂಡ ಯಾವ್ಯಾವ್ದ್ರಲ್ಲಿ ನಂಗೆ ಇಂಟ್ರೆಸ್ಟ್ ಇರುತ್ತೆ, ನಾನು ಹೆಚ್ಚು ಎಷ್ಟು ದುಡಿತೀನೋ ಅದರಲ್ಲೊಂದು 20-30% ನಾನು ಓದೋದಕ್ಕೆ, ಅದು ಫೀಸಿಗೆ, ಅದಕ್ಕೆ ಅಂತಲೇ ನಾನು ಮೀಸಲಾಗಿ ಇಡ್ತೀನಿ. Because ಇವತ್ತು ಅದು ನಮಗೆ ಉಪಯೋಗ ಆಗಿಲ್ಲ ಅಂದ್ರೂ ಕೂಡ ಮುಂದೆ ಯಾವ ಥರ ಒಂದು ದಿವಸ ಅದರಿಂದ ನಮಗೆ ಅನ್ನ ಸಿಕ್ಕೇ ಸಿಗುತ್ತೆ.
ಓಕೆ. ಸಿಕ್ಕೇ ಸಿಗತ್ತೆ, ಹೌದು. ಖಂಡಿತ ಎಲ್ಲದಕ್ಕೂ ಒಂದು ಪ್ರತಿಫಲ ಅನ್ನೋದು ಇದ್ದೇ ಇರುತ್ತೆ.
ಹೌದು ಮೇಡಮ್.
ಸೊ ಅಷ್ಟೇ, ಕಲಿಕೆಗೆ ಒಂದು ಮಿತಿ ಅನ್ನೋದಿರೋದಿಲ್ಲ. ಸೊ ನಾವು ಕಲಿತಾ ಹೋದಷ್ಟು ಕೂಡ ಇರುತ್ತೆ, ನಾವು ಅಷ್ಟಿರುತ್ತೆ ಜೀವನ ಪರ್ಯಂತ ಕಲಿತಾ ಇದ್ರೂ ಕೂಡ. ಸೊ ಹಾಗೆ ಡಾಕ್ಟರ್ rahul ಅವರು ಕೂಡ ಸಾಕಷ್ಟು ಕೋರ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ. ವೈದ್ಯಕೀಯ ಇದ್ರಲ್ಲಾಗಿರ್ಬೋದು, ಮತ್ತೆ ಅದ್ರ ಬಿಟ್ಟು ಬೇರೆದ್ರಲ್ಲೂ ಕೂಡ ಸಾಕಷ್ಟು ಮಾಡ್ಕೊಂಡಿದ್ದೀರಾ. ಆ್ಯಂಡ್ ತುಂಬಾ ಖುಷಿ ಅಂತ ಅನಿಸ್ತಾ ಇದೆ. ಸೊ ನಿಮ್ಮ ತಂದೆ LLB ಮಾಡಿದ್ರು ಅಂತ ಹೇಳಿದ್ರಿ. ಸೊ ನಿಮ್ಗೆ ಏನಾದ್ರೂ ಇಂಟ್ರೆಸ್ಟ್ ಇದೆಯಾ ಮುಂದೆ LLB ಮಾಡ್ಬೇಕು ಅಂತ?
ಹೌದು ಹೌದು. ಇಲ್ಲ ಇಲ್ಲ ಇಲ್ಲ. ಆಕ್ಚುಲಿ ಅಪ್ಪ ಅವಾಗ ಅವ್ರಿಗೆ ತಂದೆ ತಾಯಿ ಯಾರೂ ಇರಲಿಲ್ಲ.
ಹ್ಮ್.
SLCನ 2-3 ಸಲ ಅವರು ಕಷ್ಟಪಟ್ಟು ಫೇಲ್ ಆಗಿ ಫೇಲ್ ಆಗಿ ಪಾಸ್ ಮಾಡ್ಕೊಂಡ್ರು.
ಹಾ, ಓಕೆ.
LLBನೂ ಅಷ್ಟೇ. ಯಾಕಂದ್ರೆ ಓದೋದಕ್ಕಿಂತ ಜಾಸ್ತಿ ಅಲ್ಲಿ ಇಲ್ಲಿ ಜೀತ ಕೆಲಸ, ಆ ಥರ ಕೆಲಸ ಅವ್ರು ಮಾಡ್ಕೊಂಡು ಬಂದಿದ್ದು.
ಹಾ, ಕೆಲಸ ಇರುತ್ತೆ. ಹಾ ಹಾ ಹಾ.
ಸೊ ಮಾಡ್ಕೊಂಡ್ರು, ಬಟ್ ಅವ್ರು ಮಾಡ್ಕೊಂಡು ಮುಗಿಸ್ಕೊಂಡ್ ಬರೋ ಅಷ್ಟರಲ್ಲಿ ಜವಾಬ್ದಾರಿಗಳು ಜಾಸ್ತಿ ಇತ್ತು.
ಹ್ಮ್.
ಸೊ ಮತ್ತೆ ರೈತಾಪಿ ಕೆಲಸಗಳನ್ನೇ ಮಾಡ್ಬೇಕಾಗಿ ಬಂತು.
ಜಾಸ್ತಿ ಇತ್ತು. ಓಕೆ. ಸೊ LLB ಬಗ್ಗೆ ಯೋಚನೆ ಇಲ್ಲ ಸದ್ಯಕ್ಕೆ.
ಹೌದು ಮೇಡಮ್. ಇಲ್ಲ ಇಲ್ಲ.
ಸೊ ಹೇಳಿ ಸರ್.
ಸೊ ಎಜುಕೇಶನ್ ಏನಿದೆ ಮೇಡಮ್, ಎಜುಕೇಶನ್ ಅನ್ನೋದು ಒಬ್ಬ ಮನುಷ್ಯನಿಗೆ ಅವನು ಓದ್ದಂಗು ಓದ್ದಂಗು ಅವನಿಗೆ ವಿನಯತೆ ಹೆಚ್ಚಾಗಬೇಕೇ ಹೊರತು ಅಹಂಕಾರ ಬರಬಾರ್ದು.
ಹ್ಮ್.
Because ಜಗತ್ತಿನಲ್ಲಿ ಅತ್ಯಂತ ಎಜುಕೇಟೆಡ್ ವ್ಯಕ್ತಿ ಯಾರು ಅಂದ್ರೆ ಅದು ಹನುಮಂತ.
ಹೌದು. ಹ್ಮ್.
Because ಹನುಮಂತನಿಗೆ ನೀವು ಯಾವ ಕ್ವಾಲಿಫಿಕೇಶನ್ ಕೇಳ್ತೀರಾ ಎಲ್ಲವೂ ಅವ್ರ ಒಳಗಡೆ ಇತ್ತು. ಆದ್ರೆ ಅದನ್ನ ಹೊರಗಡೆ ತೆಗೆಯೋದಕ್ಕೆ ಶ್ರೀರಾಮ ಬಂದಾಗ ಮಾತ್ರ ಅವರಿಗೆ ನನ್ನೊಳಗಡೆ ಈ ಶಕ್ತಿಗಳಿದೆ ಅಂತ ಗೊತ್ತಾಯ್ತು.
ಹಾಂ ಹಾಂ, ಗೊತ್ತಾಗುತ್ತೆ. ಹ್ಮ್
ಸೀತಾಮಾತೆ ಮುಂದೆ ಹನುಮಂತ ಹೋಗಿ ಕುತ್ಕೊಂಡಾಗ ಸೀತಾಮಾತೆ ಹನುಮಂತನೇ ಕೇಳ್ತಾರೆ, ಯಾರು ನೀನು ಅಂತ.
ಹ್ಮ್ ಹ್ಮ್ ಹ್ಮ್.
ಅವರು ನಾನು ಹನುಮಂತ, ನಾನು ವಾಯುಪುತ್ರ ಅಂತ ಹೇಳಲ್ಲ, ನಾನು ಶ್ರೀರಾಮನ ಭಕ್ತ ಅಂತ ಹೇಳ್ತಾರೆ.
ಹಾಂ.
ಅದೇ ನಮ್ಮ ಕಡೆ ಯಾರೋ ಒಬ್ಬ ದೊಡ್ಡ ಎಜುಕೇಟೆಡ್ ವ್ಯಕ್ತಿ ಹೋಗಿದ್ರೆ I am qualified in ಅದು ಇದು ಅಂತ ಹಾಗೆ ಈಗೋ ಬಂದ್ಬಿಟ್ಟಿರುತ್ತೆ.
ಓಕೆ.
ಸೊ ಜಗತ್ತಿನಲ್ಲಿರುವಂಥ ಅತ್ಯಂತ ಕ್ವಾಲಿಫೈಡ್ ವ್ಯಕ್ತಿ ಯಾರು ಅಂದ್ರೆ ಅದು ಹನುಮಂತ.
ಹ್ಮ್
ಹನುಮಂತ ಎಲ್ಲಿ ದೊಡ್ಡವರಾಗಬೇಕು ಅಲ್ಲಿ ದೊಡ್ಡವರಾಗ್ತಾರೆ, ಎಲ್ಲಿ ಸಣ್ಣವರಾಗಿರ್ಬೇಕು ಅಲ್ಲಿ ಸಣ್ಣವರಾಗಿದ್ಬಿಡ್ತಾರೆ.
ಹ್ಮ್.
ನನ್ನ ಹತ್ರ ಅದಿದೆ ಇದಿದೆ ಅನ್ನೋ ಅಹಂಕಾರನೂ ಇಲ್ಲ.
ಓಕೆ. ಹ್ಮ್
ಜಗತ್ತಿನಲ್ಲಿರುವಂಥ ಎಲ್ಲ ಶಕ್ತಿಗಳು ಎಲ್ಲ ವಿದ್ಯೆಗಳು ಹನುಮಂತನಲ್ಲಿದ್ದರೂ ಕೂಡ ಅವ್ರ ವಿನಯತೆಯಿಂದ ಇರ್ತಾರೆ.
ಹ್ಮ್ ಹ್ಮ್.
ಸೊ ಅವ್ರನ್ನ ನೋಡಿ ನಾವು ಕಲಿಬೇಕು.
ಓಕೆ.
ನಾವು ಓದ್ತಾ ಓದ್ತಾ ಹೋದಂಗೂ ನಮಗೆ ವಿನಯತೆ ಬಂದಿಲ್ಲ ಅಂದ್ರೆ ಆ ಒಂದು ಓದು, ಆ ಒಂದು ಕಲಿಕೆ ವ್ಯರ್ಥ ಮೇಡಮ್.
ಹ್ಮ್. ಓಕೆ. ಸೊ ನೋಡಿದ್ರಲ್ಲ ಡಾಕ್ಟರ್ rahul ಅವರ ಒಂದು ನಡೆದು ಬಂದಂತಹ ಒಂದು ಆದಿ ಜೀವನದ ಒಂದು ನಡೆದು ಬಂದಂತಹ ಹಾದಿ ಮತ್ತು ಎಜುಕೇಶನ್ ಆಗಿರ್ಬೋದು, ಅವರ ಒಂದು ಅಚೀವ್ಮೆಂಟ್ಸ್ ಬಗ್ಗೆ ಎಲ್ಲ ನಿಮ್ಮ ಜೊತೆಗೆ ಚರ್ಚೆ ಮಾಡಿದ್ದಾರೆ. ಇನ್ನು ಸಾಕಷ್ಟು ವಿಷಯಗಳನ್ನ ಡಾಕ್ಟರ್ rahul ಅವರು ನಿಮ್ಮೊಟ್ಟಿಗೆ ಚರ್ಚೆ ಮಾಡೋದು ಬಾಕಿ ಇದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಜೊತೆಗೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತಾ ಇದೀನಿ. Keep watching Karnataka Madhyama. Take care, bye.